ಎಸ್ ಸ್ನೇಹಿತರೆ ನಮಸ್ಕಾರ.
ಸರ್ ನಮಸ್ಕಾರ.
ನೋಡಿ, ಇಲ್ಲಿ ಒಬ್ಬ ಹುಡುಗ ಇದ್ದಾನೆ, ಇವನು ಬಂದು ಕಾಲೇಜ್ ಸ್ಟೂಡೆಂಟು ಆಯಿತಾ. ಏನು ವಿಚಾರ ಅಂತ ಹೇಳ್ತೀನಿ ನೋಡಿ. ನಾನು ಅತಿ ಹೆಚ್ಚು ಇಡೀ ಮೈಸೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸುದ್ದಿ ಮಾಡಿರೋದು K S R T C ಬಗ್ಗೆ ನಾನೇನೆ. ಹಾಗಾಗಿ ಅದೇ ಸಮಸ್ಯೆ ಮತ್ತೆ ಅವನೇ ನಾನು ನೋಡ್ಬಿಟ್ಟು ನಾನು ಕೆಲವೊಂದು ಮೆಡಿಸಿನ್ ಬಗ್ಗೆ ಸುದ್ದಿ ಮಾಡಕ್ಕೆ ಬಂದೆ. ಈ ಹುಡುಗ ಪಾಪ ನೋಡ್ಬಿಟ್ಟು ಮೀಡಿಯಾ ಅಂತ ನೋಡಿದ ತಕ್ಷಣ, ಅದು ಸವಾಲ್ ಟಿವಿ ಬಗ್ಗೆ ಬಹಳ ಗೌರವ ಇರೋಂಥ ಹುಡುಗ. ನಮ್ಮ ನಿಮ್ಮೂರಿಗೆ ಬಸ್ ಇದೆಯಾ?
ಇಲ್ಲ ಸರ್.
ಯಾವ ಊರು ನಿಮ್ಮದು?
ಬಿದ್ರಳ್ಳಿ ಹುಂಡಿ
ಬಿದ್ರಳ್ಳಿ ಉಂಡಿಗೆ ಬಸ್ ಇಲ್ಲ ಅಂತ ಕಣ್ರಿ. ನೋಡಿ, ನಮ್ಮ ಮೈಸೂರು ಜಿಲ್ಲೆ ಬನ್ನೂರು ಹೋಬಳಿ, ಸಾರಿ ಯಾವ ಹೋಬಳಿ ಬರುತ್ತೆ?
ಸರ್. ನಮ್ಮದು ಕಸ್ಬಾ ಹೋಬಳಿ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ ಬರುತ್ತೆ.
ಕಸ್ ಹಾಂ ಹಾಂ
ನಮ್ಗೆ ಸಾತ್ಕಳ್ಳಿ ಘಟಕದ್ದು ಬಸ್ ಇರೋದು ಸರ್.
ಓಕೆ.
ನಮ್ಗೆ ಸರಿಯಾಗಿ ಸರ್ ಕಾಲೇಜ್ ಮಕ್ಳಿಗೆಲ್ಲ ತೊಂದರೆ ಐತೈತೆ, ಬಸ್ ಇಲ್ಲ ಸರ್.
ಹ್ಞೂ
ನಮಗೆ ಬೆಳಿಗ್ಗೆ ಐದುವರೆಗೆ ಒಂದು ಬಸ್ ಇದೆ, ಏಳುವರೆಗೆ ಒಂದು ಟ್ರಿಪ್ ಇದೆ.
ಹ್ಞೂ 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 ಹಾಂ
ಸ್ಪೆಷಲ್ ಗಾಡಿ ಅಂತ ಅಂದ್ಬಿಟ್ಟು ಎಂಟು ಗಂಟೆಗೆ ಒಂದು ಹಾಕವ್ರೆ ಸರ್. ಅದು ಬಿಟ್ರೆ ಇನ್ನು ಏಳುವರೆಗೆ ಬರ್ತದಲ್ಲ ಸರ್ ಬಸ್ಸು, ಅದು ಹತ್ತು ಗಂಟೆಗೆ ಒಂದು ಟ್ರಿಪ್ ಬರ್ತದೆ. ಅದು ಬಿಟ್ರೆ ಇನ್ನು ಸರ್ ಎರಡೂವರೆ ಗಂಟೆ ನಮ್ಮೂರ್ಗೆ ಬಸ್ ಇಲ್ಲ ಸರ್.
ಹ್ಞೂ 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 ಓಕೆ
ಎರಡೂವರೆಗೆ ಬಿಟ್ರೆ ತಿರ್ಗಿ ಐದೂವರೆ, ಐದೂವರೆಗೆ ಬಿಟ್ರೆ ಸರ್ ಏಳುವರೆ last bus sir.
okay okay
ಇನ್ನೂ ಯಾವ ಬಸ್ಸು ಇಲ್ಲ ಸರ್ ನಮ್ಮೂರಿಗೆ ಸರ್.
ಹಾಂ ಹಾಂ
ಎಕ್ಸ್ಟ್ರಾ ಕೇಳೋಕೆ ಹೋದರೆ ನಿಮ್ಮ ನೀವು ಅದಿದು ಅಂತ ಅಂದ್ಬಿಟ್ಟು ಸರ್ ಏನು ನಮ್ಗೆ ಬಸ್ ಹಾಕಲ್ಲ ಅವರು ಸರ್.
ಯಾರು ಕೇಳಿದ್ರಿ?
ನಾವು ಸಾತ್ಕಳ್ಳಿ ಘಟಕದವರು ಅಲ್ಲಿ ಮೇನ್ ಅಧಿಕ ಡಿಪೋ ಮ್ಯಾನೇಜರ್ ಅಲ್ಲೇ ಇರ್ತಾರಲ್ಲ, ಅವ್ರನ್ನೆಲ್ಲ ಕೇಳೋಕೆ ಹೋದ್ರೆ ಡಿಪೋ ಡಿಪೋವಲ್ಲಿ ಬಸ್ ಇಲ್ಲ, ನಮ್ಮ ಹತ್ರ ಎಲ್ಲ ಬಸ್ ಇಲ್ಲ ಹಂಗ ಹಿಂಗ ಸರ್.
ಡಿಪೋ ಮ್ಯಾನೇಜರು. ಹ್ಞೂ ಹಾಂ
ವರ್ಕುಡ್ಗೆ ಹೆಂಗ ನೀವು ಕೇಳ್ ಕೇಳ್ದಾಗ ಬಸ್ ಹಾಕ್ತಿದ್ದೀರಿ, ಚಾಮುಂಡಿ ಬೆಟ್ಟ ಅಲ್ಲಿಗೆಲ್ಲ ಕಾಲ್ ಕಾಡಿ ಗಾಡಿ ಹೋಯ್ತವ, ನಮ್ಮೂರ್ಗೊಂದು ಹಾಕೊಡಿ ಅಂತ ಸರ್ ನಾವು ಕೇಳಿದ್ವು.
ಹ್ಞೂ ಹ್ಞೂ
ಅದಕ್ಕೆ ಅವ್ರಂತವ್ರು ಏನು ರೆಸ್ಪಾನ್ಸ್ ಮಾಡಲಿಲ್ಲ. ಡಿ ಸಿ ಆಫೀಸ್ಗೆಲ್ಲ ಒಂದು ಲೆಟ್ರ್ ಎಲ್ಲ ಕೊಟ್ಟಿದ್ವು. ನಮ್ಮ ಬಸ್ಸಲ್ಲಿ ಜನಗಳು ಎಷ್ಟು ಜನ ಹೋಯ್ತಾರ ಅವ್ರದ್ದೆಲ್ಲ ಲೀಸ್ಟ್ ಎಲ್ಲ ತಗೊಂಡು ಸೈನು ಸೀಲು ಸಿಗ್ನೇಚರ್ ಹಾಕಿ ಎಲ್ಲ ಮನವಿ ಮಾಡಿದ್ವು ಸರ್.
ಓಕೆ ಹ್ಞೂ ಓಕೆ
ಆದರೂ ಅವರು ಏನು ರೆಸ್ಪಾನ್ಸ್ ಮಾಡ್ದೇ ಬಸ್ ಹಾಕಿಲ್ಲ ಸರ್.
ಓಕೆ
ಯಾವ ನಮ್ಮ U A I D S ಅವ್ರದ್ದು ಹೋರಾಟಗಾರರು ಅವ್ರನ್ನೂ ಎಲ್ಲ ಇದು ಮಾಡುದು, ಒಪ್ಪ ನೀವು ಹೋರಾಟ ಮಾಡ್ಕೊಡ್ತೀವಿ ಅಂತಂದರು. ಅದಕ್ಕೆ ನಮ್ಮೂರವ್ರು ಹೋಗವ ಅಂತಂತಂದರು. ಅವರು ಏನೋ ಒಂದು ಕಾರಣದಿಂದ ಬರ್ಲಿಲ್ಲ ಸರ್. ಅದಕ್ಕೆ ನಾವು ಬಸ್ ಇಲ್ಲ, ನಮ್ಗೆ ಊರಿಗೆ ಬಸ್ ಹಾಕೊಳ್ಳಿ ಇನ್ನೊಂದು ಗಾಡಿಯ. ಮೊದಲು ಕೊರೋನಾ ಬ್ಯಾ ಬತ್ತಲ್ಲ ಸರ್, ಅದಕ್ಕಿಂತ ಮೊದಲೇ ನಮ್ಗೆ ಎರಡು ಬಸ್ ಇದ್ವು.
ಹ್ಞೂ
ಒಂದು ಗಂಟೆಗೆ ಆದಮೇಲೆ ಇನ್ನೊಂದು ಗಂಟೆಗೆ ಸರ್ ಬತ್ತೈತು ಎರಡು ಬಸ್ಸು ಒಂದೊಂದು ಗಂಟೆಗೆ.
ಅದೇ ಟ್ರಿಪ್ ಹೊಡಿತಾ ಇದ್ರು.
ಹಾಂ, ಎರಡು ಒಂದೊಂದು ಗಂಟೆಗೆ ಒಂದೊಂದು ಟ್ರಿಪ್ ಬತ್ತೈತು ಸರ್ ಬಸ್ಸು. ಆ ಥರ ನಾವು ಬಸ್ಸು ನಮ್ಗೆ ನಮ್ಮ ಊರಿಗೆ ಹಾಕೊಳ್ಳಿ ಅಂತ ಸರ್ ಕೇಳ್ಕೊತಾ ಇದೀವಿ, ಮನವಿ ಮಾಡ್ಕೋತಾ ಇದೀವಿ ಸರ್. ನಮ್ಮ ಊರಿಗೆ ಬಸ್ಸು ಸಿಗಲ್ಲ.
ಎಷ್ಟು ವರ್ಷದ ಸಮಸ್ಯೆ ಬಸ್ ಸಮಸ್ಯೆ? ನೀವು ಮೇಲೆ ಬರ್ಲಿ ಬಿಡ್ರಿ ಪಾಪ, ನೀವ್ಯಾಕ ಬಸ್ ಬಗ್ಗೆ ಹೇಳ್ತಾರೆ ಅನ್ಬಿಟ್ಟು.
ಇರೋ ಇರೋ ಇರವ ಇರವ ಇರೋ ಇರೋ
ನೋಡಿ ನೋಡಿ ಹುಡುಗ ಪಾಪ ಆ ಗ್ರಾಮದ ಬಸ್ ಬಗ್ಗೆ ಹೇಳ್ತಾವ್ರೆ ಪಾಪ, ಆ ತಾಯಿ ಎದ್ರಕೊಂಡು.
ಇರವ ಏ ಇರೋ
ಹಾಗಾಗಿ ಇರ್ಲಿ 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 ಆಯ್ತಾಯ್ತು ಇರಮ್ಮ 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 ಒಂದ್ ನಿಮಿಷ ಬಸ್ ಬಗ್ಗೆ.
ಏ ಇರವ ಸುಮ್ಮನೆ ಏ ಇರವ, ಏ ನಿಂಗೆ ಗೊತ್ತಿಲ್ಲ ಕಂತಿರೋ.
ಆಯ್ತಾಯ್ತಾಯ್ತು ಇರಿ, ಆಯ್ತಾಯ್ತು ಆಯ್ತು ಆಯ್ತಾಯ್ತು ಇರಮ್ಮ ಇರಮ್ಮ ಆಯ್ತು ಹೋಗಪ್ಪ ನೀನು, ನೀನು ಹೋಗಪ್ಪ ಹೋಗು ಹೋಗಪ್ಪ ನೀನು.
ಏ ಇರವ ಸುಮ್ಮನೆ. ಸರ್ ಹೇಳ್ತೀನಿ.
ಇರ್ಲಿ ಇರ್ಲಿ, ನೀನು ಈಗ ನಿಮ್ಮ ಊರು ಬಸ್ ಸಮಸ್ಯೆ ಇದೆ ಅಲ್ವಾ, ನನ್ನ ನಂಬರ್ ತಗೋ ಹೇಳ್ತೀನಿ, ನನ್ನ ನಂಬರ್ ತಗೋ.
ಹಾಂ ಸರ್, ಸಮಸ್ಯೆ ಇದೆ
ಇರಮ್ಮ ಇರಮ್ಮ, Double nine zero two six four six zero seven four.
ಸರ್, ಹೇಳಿ. Double nine zero two six four six zero seven four.
Bannur Nagaraj ಅಂತ ಯಾ ಡಿಪೋ ಮ್ಯಾನೇಜರ್ದು.
Yes sir.
ನೀ ಏನೇನು ಮಾಡಿದೆ ಅದೆಲ್ಲ ನನಗೆ ಕಳ್ಸಪ್ಪ. ನೋಡಿ ಈ ಆಯ್ತು, ಓಡಿ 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 ಓಡಿ, thank you.
Sir ನೀವು ಎಲ್ಲ ಇದು ಮಾಡ್ಬಿಟ್ಟು.
ಓಕೆ, ನಾನೇ ನಿಮ್ಮ ಊರು ಬರ್ತೀನಿ ಹೋಗ್ರಿ. ನೋಡಿ ಈ ಮಗು ಹುಡುಗ ಆ ಬಸ್ಸಿನ ವ್ಯವಸ್ಥೆ ಇಲ್ಲ, ಸಾತ್ಕಳಿ ಡಿಪೋ ಅಂತ ಅವ್ರದ್ದು ಮಂಡ್ಯ ಜಿಲ್ಲೆ ಬರುತ್ತೆ. ಆದ್ರೆ ಇಲ್ಲಿಂದ ಬನ್ನೂರಿಂದ ಒಂದು ಐದಾರು ಕಿಲೋಮೀಟರ್ ಅಷ್ಟೇ. ಆ ಪಾಪ ಅವ್ರ ತಾಯಿಗೆ ಹೆದರಿಕೆ, ಯಾವ ಮಂತ್ರಿ ಮಹೇಶ್ವರ ಬಗ್ಗೆ ಹೇಳ್ಬಿಡ್ತಾನೋ, ಆ, ಅನ್ನೋದು ಪಾಪ ಅವ್ರಿಗೆ ರಾಜಕಾರಣಿಗಳ ಬಗ್ಗೆ ಹೇಳ್ಬಿಡ್ತಾನೆ ಅಂತ. K S R T C ದರಿದ್ರ ಆ, ನಗರ ಸಾರಿಗೆಗಳು, ಮಂಡ್ಯ ಜಿಲ್ಲೆ ಸಂಬಂಧಪಟ್ಟಂಗೆ, ಶ್ರೀರಂಗಪಟ್ಟಣ ತಾಲೂಕು ಸಂಬಂಧಪಟ್ಟಂಗೆ ಮಾತಾಡ್ತಿದ್ದ ಹುಡುಗ ಅವನು. ಇಲ್ಲಿ ಬರುತ್ತೆ, ಇಲ್ಲೇ ಪಕ್ಕದಲ್ಲಿ ಬರುತ್ತೆ, ಮಾದಗೌಂಡಿ ಪಕ್ಕ ಹಾಗೇನೆ ಬರುವಂಥ ಒಂದು ಗ್ರಾಮದ ಬಗ್ಗೆ ಪಾಪ ಅವ್ರ ತಾಯಿ ಎದುರ್ಕೊಂಡು ನಮ್ಗೆ ಯಾಕೆ ಬೇಕು ಅನ್ನೋ ಒಂದು ಮನಸ್ಥಿತಿಲಿ ಕರ್ಕೊಂಡು.